ಸ್ನೇಹಿತರೆ, ಟೀಂ ಇಂಡಿಯಾ ಒಂದು ಬಾರಿ ಮತ್ತೊಮ್ಮೆ ಜಿಂಬಾಬ್ವೆಯನ್ನು ಸೋಲಿಸಿ ಸರಣಿಯಲ್ಲಿ ಮುನ್ನಡೆ ಸಾಧಿಸಿರುವುದನ್ನು ನೋಡಿ ಪಾಕಿಸ್ತಾನದಲ್ಲಿ ಕೋಲಾಹಲ ಉಂಟಾಗಿದೆ. ಅಷ್ಟೇ ಅಲ್ಲದೆ ಈಗ ಟೀಂ ಇಂಡಿಯಾದ ಗೆಲುವನ್ನು ನೋಡಿ ಪಾಕಿಸ್ತಾನದ ದಿಗ್ಗಜರು ನೀಡಿರುವ ಆಘಾತಕಾರಿ ಹೇಳಿಕೆಗಳನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಈ ಪಂದ್ಯದಲ್ಲಿ ಟಾಸ್ ಗೆದ್ದ ನಾಯಕ ಶುಭ್ಮನ್ ಗಿಲ್ ಅವರು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿದರು ಹಾಗೂ ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾಗೆ ಶುಭ್ಮನ್ ಗಿಲ್ ಮತ್ತು ಯಶಸ್ವಿ ಜೈಸ್ವಾಲ್ ಅವರು ಅತ್ಯುತ್ತಮವಾದ ಆರಂಭ ನೀಡಿದರು. ಇಬ್ಬರು ಸೇರಿ ಪವರ್ ಪ್ಲೇಯ ಆರು ಓವರ್ಗಳಲ್ಲೇ ಐವತ್ತೈದು ರನ್ ಬಾರಿಸಿದರು. ಆದರೆ ಇಪ್ಪತ್ತೇಳು ಎಸೆತಗಳಲ್ಲಿ ಮೂವತ್ತಾರು ರನ್ ಬಾರಿಸಿದ ನಂತರ ಜೈಸ್ವಾಲ್ ಅವರು ಔಟ್ ಆದರು. ನಂತರ ಮೂರನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಲು ಬಂದ ಅಭಿಷೇಕ್ ಶರ್ಮಾ ಅವರು ಅಷ್ಟು ಅತ್ಯುತ್ತಮವಾದ ಬ್ಯಾಟಿಂಗ್ ಅನ್ನು ಆಡಲು ಸಾಧ್ಯವಾಗದೆ ಕೇವಲ ಒಂಬತ್ತು ಎಸೆತಗಳಲ್ಲಿ ಹತ್ತು ರನ್ ಬಾರಿಸಿ ಔಟ್ ಆದರು. ನಂತರ ಗೈಕ್ವಾಡ್ನೊಂದಿಗೆ ಇನ್ನಿಂಗ್ಸ್ ಅನ್ನು ಮುಂದುವರೆಸಿದ ಶುಭ್ಮನ್ ಗಿಲ್ ಅವರು ಅತ್ಯುತ್ತಮವಾದ ಅರ್ಧಶತಕವನ್ನು ಬಾರಿಸುವ ಮೂಲಕ ನಲವತ್ತೊಂಬತ್ತು ಎಸೆತಗಳಲ್ಲಿ ಅರವತ್ತ ಆರು ರನ್ ಬಾರಿಸಿದರು ಹಾಗೂ ವೇಗದ ಇನ್ನಿಂಗ್ಸ್ ಅನ್ನು ಆಡಿದ ಗೈಕ್ವಾಡ್ ಅವರು ಕೇವಲ ಇಪ್ಪತ್ತೆಂಟು ಎಸೆತಗಳಲ್ಲೇ ನಲವತ್ತೊಂಬತ್ತು ರನ್ ಬಾರಿಸಿ ಔಟ್ ಆದರು. ಇದರೊಂದಿಗೆ ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾ ಇಪ್ಪತ್ತು ಓವರ್ಗಳಲ್ಲಿ ತನ್ನ ನಾಲ್ಕು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಎಂಬತ್ತೆರಡು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಬಂದ ಜಿಂಬಾಬ್ವೆ ತಂಡದ ಆರಂಭ ಬಹಳ ಕಳಪೆಯಾಗಿತ್ತು. ಏಕೆಂದರೆ ಅವರು ಪವರ್ ಪ್ಲೇಯಲ್ಲೇ ತನ್ನ ಮೂರು ವಿಕೆಟ್ ಅನ್ನು ಕಳೆದುಕೊಂಡಿದ್ದರು ಹಾಗೂ ಪಂದ್ಯವನ್ನು ಗೆಲ್ಲಲು ಜಿಂಬಾಬ್ವೆ ತಂಡಕ್ಕೆ ಕೊನೆಯ ಹನ್ನೊಂದು ಓವರ್ಗಳಲ್ಲಿ ನೂರ ಮೂವತ್ನಾಲ್ಕು ರನ್ಗಳ ಅಗತ್ಯವಿತ್ತು. ಆದರೆ ಅತ್ಯುತ್ತಮವಾದ ಬೌಲಿಂಗ್ ಅನ್ನು ಮಾಡಿದ ಭಾರತೀಯ ಬೌಲರ್ಗಳು ಜಿಂಬಾಬ್ವೆಗೆ ಈ ಗುರಿಯನ್ನು ಬೆನ್ನಟ್ಟಲು ಬಿಡದೆ ಪಂದ್ಯವನ್ನು ಇಪ್ಪತ್ಮೂರು ರನ್ಗಳಿಂದ ಗೆಲ್ಲುವ ಮೂಲಕ ಸರಣಿಯಲ್ಲಿ ಎರಡು ಮತ್ತು ಒಂದರ ಅಂತರದಿಂದ ಮುನ್ನಡೆಯನ್ನು ಸಾಧಿಸಿತು. ಟೀಂ ಇಂಡಿಯಾದ ಸತತವಾದ ಎರಡು ಗೆಲುವನ್ನು ನೋಡಿ ಪಾಕಿಸ್ತಾನದ ಕೆಲವು ದಿಗ್ಗಜರು ಶಾಕಿಂಗ್ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಮಾತನಾಡಿದ ಶೋಯಬ್ ಅಖ್ತರ್ ಅವರು, ಮೊದಲಿಗೆ ನಾನು ಟೀಂ ಇಂಡಿಯಾಗೆ ಅಭಿನಂದನೆ ಹೇಳಲು ಬಯಸುತ್ತೇನೆ. ಇಂದು ಗಿಲ್ ಅವರು ತಮ್ಮನ್ನು ತಾವು ಪ್ರೂವ್ ಮಾಡುವ ಮೂಲಕ ಅವರ ಬ್ಯಾಟಿಂಗ್ ಹಾಗೂ ನಾಯಕತ್ವದ ಮೇಲೆ ಪ್ರಶ್ನೆಗಳನ್ನು ಉಂಟು ಮಾಡುತ್ತಿದ್ದವರಿಗೆಲ್ಲ ತಕ್ಕ ಉತ್ತರ ನೀಡಿದ್ದಾರೆ. ಹಾಗೂ ಇಂದು ಯಶಸ್ವಿ ಜೈಸ್ವಾಲ್ ಮತ್ತು ಗೈಕ್ವಾಡ್ ಅವರು ಕೂಡ ಭಾರತ ತಂಡಕ್ಕಾಗಿ ಒಂದು ಗೆಲುವಿನ ಇನ್ನಿಂಗ್ಸ್ ಅನ್ನು ಆಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಭಾರತೀಯ ಬೌಲರ್ಗಳು ಅತ್ಯುತ್ತಮವಾದ ಬೌಲಿಂಗ್ ಅನ್ನು ಮಾಡಿದರು ಎಂದು ಹೇಳಿದರು. ನಂತರ ಮಾತನಾಡಿದ ವಾಸಿಂ ಅಕ್ರಮ್ ಅವರು, ಒಂದು ಬಾರಿ ಮತ್ತೊಮ್ಮೆ ಇಂದು ಟೀಂ ಇಂಡಿಯಾ ಎಂತಹ ಕ್ಲಾಸ್ ತಂಡ ಮತ್ತು ಏಕೆ ವರ್ಲ್ಡ್ ಚಾಂಪಿಯನ್ ಎಂದು ಸಾಬೀತು ಮಾಡಿದೆ. ಭಾರತೀಯ ಬ್ಯಾಟ್ಸ್ಮನ್ಗಳು ಈ ಸಮಯದಲ್ಲಿ ಬ್ಯಾಟಿಂಗ್ ಮಾಡುತ್ತಿರುವ ರೀತಿ ನಿಜಕ್ಕೂ ಅದ್ಭುತವಾಗಿದೆ. ಕಳೆದ ಪಂದ್ಯದಲ್ಲಿ ಫ್ಲಾಪ್ ಆಗಿದ್ದ ಗಿಲ್ ಅವರು ಕೂಡ ಇಂದು ಅದ್ಭುತವಾದ ಬ್ಯಾಟಿಂಗ್ ಅನ್ನು ಮಾಡಿದರು. ಅದರಲ್ಲೂ ಮುಖ್ಯವಾಗಿ ಗೈಕ್ವಾಡ್ ಅವರ ಬ್ಯಾಟಿಂಗ್ ಅನ್ನು ನೋಡಿ ನನಗೆ ಅವರು ಮುಂದಿನ ಬರುವ ವಿರಾಟ್ ಕೊಹ್ಲಿ ಅವರ ಹಾಗೆ ಕಾಣಿಸಿಕೊಂಡರು ಎಂದು ಹೇಳಿದರು. ನಂತರ ಮಾತನಾಡಿದ ಶೋಯೆಬ್ ಮಲಿಕ್ ಅವರು, ಭಾರತೀಯ ಬ್ಯಾಟ್ಸ್ಮನ್ಗಳನ್ನು ಪ್ರತಿಯೊಬ್ಬರು ಹೊಗಳುತ್ತಿದ್ದಾರೆ. ಆದರೆ ನಿಜ ಹೇಳಿದರೆ ಅವರಿಗಿಂತ ಹೆಚ್ಚು ಭಾರತೀಯ ಬೌಲರ್ಗಳು ಅತ್ಯುತ್ತಮವಾದ ಪ್ರದರ್ಶನವನ್ನು ನೀಡುತ್ತಿದ್ದಾರೆ ಮತ್ತು ಇಂದು ಶುಭ್ಮನ್ ಗಿಲ್ ಅವರು ಕೂಡ ತನ್ನ ಲೀಡರ್ನ ಕ್ವಾಲಿಟಿಗಳನ್ನು ತೋರಿಸುವ ಮೂಲಕ ಯಾವ ಆಟಗಾರನನ್ನು ಎಲ್ಲಿ ಬಳಸಬೇಕೆಂದು ಸರಿಯಾಗಿ ತೋರಿಸಿಕೊಟ್ಟರು. ಇದು ಅತ್ಯುತ್ತಮವಾದ ನಾಯಕನ ಲಕ್ಷಣಗಳು. ಮುಂದಿನ ಬರುವ ದಿನಗಳಲ್ಲಿ ಈ ಟೀಂ ಇಂಡಿಯಾ ಇನ್ನಷ್ಟು ಅಪಾಯಕಾರಿಯಾಗಲಿದೆ, ಏಕೆಂದರೆ ಈ ತಂಡದ ಕೋಚ್ ಗೌತಮ್ ಗಂಭೀರ್ ಅವರು ಆಗಲಿದ್ದಾರೆ ಎಂದು ಹೇಳಿದರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.